ಮಾಡ್ತಾ ಇದೆ. ಹೀಗಾಗೇನೆ 2 ಲಕ್ಷ ಕೋಟಿ ಆದಾಯದ ಬಗ್ಗೆ ಮಾತಾಗತ್ತೆ, ದೇವಸ್ಥಾನದ ಹುಂಡಿ ಬಗ್ಗೆ ಮಾತನಾಡಲಾಗತ್ತೆ, ಆ ಧರ್ಮಸ್ಥಳದ ಸನ್ನಿಧಾನಕ್ಕೆ ಜೆಸಿಬಿ ನುಗ್ಗಿಸ್ಬೇಕು ಅನ್ನೋ ಮಾತಾಗತ್ತೆ. ಅಲ್ಲಿಗೆ ಇವರ ಟಾರ್ಗೆಟ್ ಇರೋದು ಹೆಣ್ಣು ಮಕ್ಕಳ ನ್ಯಾಯ ಅಲ್ಲ, ಬದಲಾಗಿ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅನ್ನೋದಕ್ಕೆ ಮತ್ತಷ್ಟು ಪೂರಕ ಮಾಹಿತಿಗಳಿದೀಗ ಲಭ್ಯ ಆಗ್ತಾ ಇದೆ ಈ ಮುಸುಕುದಾರಿಯ ಹಿನ್ನೆಲೆಯ ಮಾಹಿತಿಯ ಮೂಲಕ. ಮಾರುತಿ,
ಪಿತಾ, ನಿಜಕ್ಕೂ ನೋಡಿ ಹೆಂಗಿದೆ ಅಂದ್ರೆ, ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಏನು SIT ತನಿಖೆ ಪ್ರಾರಂಭ ಆಯಿತು ಅಂದ್ರಿಂದ ಧರ್ಮಸ್ಥಳಕ್ಕೆ ಬರುವ ಭಕ್ತರನ್ನ ಮತ್ತು ಸ್ಥಳೀಯ ಜನರನ್ನ ಮಾತಾಡಿಸೋ ಪ್ರಯತ್ನ republic kannada ಮಾಡಿತ್ತು. ಒಂದಿಷ್ಟು ವಿಷಯಗಳನ್ನ ಪ್ರಮುಖವಾಗಿ ಇಲ್ಲಿಯ ಸ್ಥಳೀಯ ಜನರಾಗಿರ್ಬೋದು ಅಥವಾ ಬೇರೆ ಜಿಲ್ಲೆಯಿಂದ ಬಂದಂತ ಜನರು ಕೂಡ ಹೇಳಿದ್ರು. ಈ ಮಾಸ್ಕ್ ಮ್ಯಾನ್ ಮುಸುಕುದಾರಿ ಚೆನ್ನಯ್ಯ ಏನಿದ್ದಾನೆ, ಇವನೊಂದಿಷ್ಟು ಕರತಲಾಮಲಕವಾದಂತ ವಿದ್ಯೆಗಳನ್ನ ಕಲ್ತಿದ್ದ. ನೀರಿನಲ್ಲಿ ಮುಳುಗೋದಾಗಿರ್ಬೋದು ಅಥವಾ ಯಾವುದೋ ಶವದ ಮೇಲಿರುವ ಬಂಗಾರವನ್ನ ಕದೀತಾ ಇದ್ದ ಅನ್ನೋ ಒಂದಿಷ್ಟು ಆರೋಪವನ್ನ ಧರ್ಮಸ್ಥಳದ ಜನರೇ ಮಾಡಿದ್ರು. ಅದೆಲ್ಲವೂ ಸತ್ಯ ಅಂತಾನೂ ಅದಾದ ನಂತರ ಗೊತ್ತಾಯಿತು. ಪ್ರಮುಖವಾಗಿ ಈ ಹಿಂದೆ ಯಾವತ್ತಂದ್ರೆ ಈ ಧರ್ಮಸ್ಥಳ ತಲೆಬುರುಡೆ ಪ್ರಕರಣಕ್ಕೆ ಯಾವಾಗ ಮಾಸ್ಕ್ ಮ್ಯಾನ್ ಎಂಟ್ರಿ ಆದ ಸ್ಥಳೀಯ ಜನರಲ್ಲಿ ಚರ್ಚೆ ಆಗಿತ್ತು. ಇವನು ಇಲ್ಲಿ ಕೆಲಸ ಮಾಡಿದವನೇ, ಇವನ್ ಗೊತ್ತು ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಹೆಸರನ್ನ ಪ್ರಸ್ತಾಪ ಮಾಡುವಂತ ಅಥವಾ ಆ ಸುದ್ದಿಯನ್ನ ಬಿಂಬಿಸುವಂತ ಕೆಲಸ ಆಗ್ಲಿಕ್ಕೆ ಅವತ್ತು ಆಗ್ತಾ ಇರಲಿಲ್ಲ. ಹೀಗಾಗಿ ಅದನ್ನ ಕೈ ಬಿಟ್ಟಂತ ಕೆಲಸ ಆಗಿತ್ತು. ಮುಸುಕುದಾರಿಯ ಪ್ಲಾನ್ಗಳೇನಿದ್ವಲ್ಲ ಈಗ ಒಂದೊಂದಾಗೆ ಆಚೆ ಬರ್ತಿರುವಂತದ್ದು, ಅದು ಕೂಡ republic ಕನ್ನಡಕ್ಕೆ ಲಭ್ಯ ಆಗ್ತಿರೋದು. ಒಂದು ಕಡೆಗೆ ಇವರು ಕ್ರೈಸ್ತ ಮಿಷನರಿಗಳ ಜೊತೆಗೆ ಒಂದಿಷ್ಟು ನಂಟನ್ನ ಇಟ್ಕೊಂಡಿರುವಂತದ್ದು, ಹಣಕ್ಕಾಗಿ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋ ಒಂದಿಷ್ಟು ಆದ ವ್ಯಕ್ತಿತ್ವನ ಇಲ್ಲಿ ಜನರು ಹೇಳ್ತಾ ಇರುವಂತ ಸದ್ಯಕ್ಕೀಗ ಮಾಸ್ಕ್ದಾರಿ ಹಿಂದೆ ಇರುವಂತ ಪಾತ್ರಧಾರಿಗಳು, ಸೂತ್ರಧಾರಿಗಳು ಅನ್ನೋ ಒಂದು ವ್ಯವಸ್ಥೆ ಒಂದ್ ಕಡೆ ಆದ್ರೆ, ಧರ್ಮಸ್ಥಳದಲ್ಲಿ ತಲೆಬುರುಡೆ ಪ್ರಕರಣದಲ್ಲಿ ಒಂದಿಷ್ಟು ಹಣವನ್ನ ಕೇಳಿದ್ದೆ ಅನ್ನೋ ಒಂದು ವ್ಯವಸ್ಥೆಯಲ್ಲಿ SIT ಕಚೇರಿಯ ಅಧಿಕಾರಿಗಳ ಮುಂದೆ ಕೂಡ ಬಾಯಿ ಬಿಟ್ಟಿದ್ದಾನೆ. ಸದ್ಯಕ್ಕೆ LTT ಆಗಿರ್ಬೋದು, ಅಂದ್ರೆ ಕೊಳ್ಳೇಗಾಲದ ಕೊತ್ತಗರ ಅನ್ನೋ ಗ್ರಾಮದಲ್ಲಿ LTT ಅವ್ರ ಜೊತೆಗೂ ಕೂಡ ಸಂಪರ್ಕ ಇತ್ತು, ಮತ್ತೆ ನಕ್ಸಲರ ಜೊತೆಗೂ ನಂಟಿದೆ, ಮಿಷನರಿಗಳ ಜೊತೆಗೆ ಇದ್ದಾನೆ, ಅದರಲ್ಲೂ ಕೂಡ ಕ್ರೈಸ್ತ ಮತಾಂತರವಾಗಿದ್ದಾನೆ ಅನ್ನೋ ಒಂದಿಷ್ಟು ವಿಚಾರಗಳು ಈಗ ಬಹಿರಂಗ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಮಾಸ್ಕ್ ಮ್ಯಾನ್ ಯಾವತ್ತು ಧರ್ಮಸ್ಥಳಕ್ಕೆ ತಲೆಬುರುಡಿಯ SIT ಪ್ರಕರಣಕ್ಕೆ ಯಾವತ್ತು ಜಾಯಿನ್ ಆಗ್ತಾನೆ ಅಂದಿನಿಂದ ಒಂದಲ್ಲ ಒಂದು ಚರ್ಚೆಗಳು ನಡೀತಾನೆ ಇದ್ವು. ಪ್ರಮುಖವಾಗಿ ಧರ್ಮಸ್ಥಳ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಇದ್ದವನು ಹೌದು ಅನ್ನೋ ಒಂದು, ಅಂದ್ರೆ ಎಲ್ಲ ರೀತಿಯಾಗಿ ಇವನನ್ನ ಚರ್ಚೆ ಮಾಡಿ ಒಂದು ಜಾಲವನ್ನ ಹೆಣದೆ ಇಲ್ಲಿ ಕಳಿಸಿದಾರಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳೀಗ ಕಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇಲ್ಲಿ ಬರುವ ಜನರು ಕೂಡ ಇದೀಗ ಅವರಿಗೆ ಹಿಡಿಶಾಪ ಆಗ್ತಾ ಇರುವಂತದ್ದು. ಅಂದ್ರೆ ಈ ಧರ್ಮಸ್ಥಳ ಅಂದ್ರೆ ಒಂದು ಹಿಂದೂಗಳ ಒಂದು ಏನ್ ಜಾಗ ಇದೆ ಅದನ್ನ ಹಾಳು ಮಾಡಬೇಕು ಅಂತಾನೆ ಇವನನ್ನ ರೆಡಿ ಮಾಡಿದ್ರು. ಹಾಗಾದ್ರೆ ಇವನು ಹೇಳೋ ಹಾಗೆ ಮಹೇಶ್ ಶೆಟ್ಟಿ ಆಗಿರ್ಬೋದು, ತಿಮರೋಡಿ ಅವರಾಗಿರ್ಬೋದು, ಇವರು ಮತ್ತೆ ಏನೆಲ್ಲ ಜನ ಇದ್ದಾರೆ ಅವರೆಲ್ಲ ಹಾಗಾದ್ರೆ ಇವ್ರ ಜೊತೆ ಸಂಪರ್ಕ ಇಲ್ಲ ಇದ್ದಾರೆ ಅಂತಂದ್ರೆ ಇದೊಂದು ಷಡ್ಯಂತ್ರವ ಅನ್ನೋ ಒಂದು ವಿಚಾರ ಈಗ ಸದ್ಯ ನಡೀತಿರುವಂತದ್ದು.
ಇಲ್ಲಿ ಎಕ್ಸಾಕ್ಟ್ಲಿ ಇದೇ ವಿಚಾರಕ್ಕೆ ನೀವೇ thank you Dinesh ಹಾಗೆ ಮಾರುತಿ ಇಬ್ಬರಿಗೂ ಕೂಡ ಮಾಹಿತಿಗಾಗಿ.
ಪ್ರಮುಖವಾಗಿ ಈಗ.
ಇಲ್ಲಿ ಈಗ ಬಯಲಿಗೆ ಬಂದಿರೋದು ಕೇವಲ ಪಾತ್ರಧಾರಿಗಳು.
ಈ ಧರ್ಮಸ್ಥಳ ವಿರೋಧಿ ಕ್ಯಾಂಪ್ನ ಅಸಲಿ ಸೂತ್ರಧಾರಿಗಳು ಇನ್ನೂ ಕೂಡ ತೆರೆ ಮರೆಯಲ್ಲೇ ಇದ್ದಾರೆ. ಕೇಂದ್ರ ಗುಪ್ತಚರ ಇಲಾಖೆ ಎಂಟ್ರಿ ಆಗಿರೋದ್ರಿಂದ ಅತಿ ಶೀಘ್ರದಲ್ಲಿ ಮಾಸ್ಟರ್ ಮೈಂಡ್ಗಳು ಕೂಡ ಬಹಿರಂಗ ಆಗ್ತಾರೆ. ಈ ಷಡ್ಯಂತರದ ಜಾಲ ಕೂಡ ಬಹಿರಂಗವಾಗುತ್ತೆ ಅನ್ನೋ ನಿರೀಕ್ಷೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ವಿಚಾರದಲ್ಲಿ ನಡೆದಿರುವ ಷಡ್ಯಂತರ, ಯಾರೆಲ್ಲರೂ ಇದಕ್ಕೆ ಕಾರಣೀಕರ್ತರು, ಅಸಲಿ ಸೂತ್ರಧಾರಿಗಳು ಇನ್ನೂ ಕೂಡ ಆಚೆ ಬರೋದು ಬಾಕಿ ಇದೆಯಾ? ಇದೇ ವಿಚಾರಕ್ಕೆ ಸಂಬಂಧಪಡ್ತಾ ಇದೆ. ಹೀಗಾಗೇನೆ 2 ಲಕ್ಷ ಕೋಟಿ ಆದಾಯದ ಬಗ್ಗೆ ಮಾತಾಗತ್ತೆ, ದೇವಸ್ಥಾನದ ಹುಂಡಿ ಬಗ್ಗೆ ಮಾತನಾಡಲಾಗತ್ತೆ, ಆ ಧರ್ಮಸ್ಥಳದ ಸನ್ನಿಧಾನಕ್ಕೆ ಜೆಸಿಬಿ ನುಗ್ಗಿಸ್ಬೇಕು ಅನ್ನೋ ಮಾತಾಗತ್ತೆ. ಅಲ್ಲಿಗೆ ಇವರ ಟಾರ್ಗೆಟ್ ಇರೋದು ಹೆಣ್ಣು ಮಕ್ಕಳ ನ್ಯಾಯ ಅಲ್ಲ, ಬದಲಾಗಿ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅನ್ನೋದಕ್ಕೆ ಮತ್ತಷ್ಟು ಪೂರಕ ಮಾಹಿತಿಗಳಿದೀಗ ಲಭ್ಯ ಆಗ್ತಾ ಇದೆ ಈ ಮುಸುಕುದಾರಿಯ ಹಿನ್ನೆಲೆಯ ಮಾಹಿತಿಯ ಮೂಲಕ. ಮಾರುತಿ.
ನಿಜಕ್ಕೂ ನೋಡಿ ಹೆಂಗಿದೆ ಅಂದ್ರೆ, ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಏನು SIT ತನಿಖೆ ಪ್ರಾರಂಭ ಆಯಿತು ಅಂದ್ರಿಂದ ಧರ್ಮಸ್ಥಳಕ್ಕೆ ಬರುವ ಭಕ್ತರನ್ನ ಮತ್ತು ಸ್ಥಳೀಯ ಜನರನ್ನ ಮಾತಾಡಿಸೋ ಪ್ರಯತ್ನ republic kannada ಮಾಡಿತ್ತು. ಒಂದಿಷ್ಟು ವಿಷಯಗಳನ್ನ ಪ್ರಮುಖವಾಗಿ ಇಲ್ಲಿಯ ಸ್ಥಳೀಯ ಜನರಾಗಿರ್ಬೋದು ಅಥವಾ ಬೇರೆ ಜಿಲ್ಲೆಯಿಂದ ಬಂದಂತ ಜನರು ಕೂಡ ಹೇಳಿದ್ರು. ಈ ಮಾಸ್ಕ್ ಮ್ಯಾನ್ ಮುಸುಕುದಾರಿ ಚೆನ್ನಯ್ಯ ಏನಿದ್ದಾನೆ, ಇವನೊಂದಿಷ್ಟು ಕರತಲಾಮಲಕವಾದಂತ ವಿದ್ಯೆಗಳನ್ನ ಕಲ್ತಿದ್ದ. ನೀರಿನಲ್ಲಿ ಮುಳುಗೋದಾಗಿರ್ಬೋದು ಅಥವಾ ಯಾವುದೋ ಶವದ ಮೇಲಿರುವ ಬಂಗಾರವನ್ನ ಕದೀತಾ ಇದ್ದ ಅನ್ನೋ ಒಂದಿಷ್ಟು ಆರೋಪವನ್ನ ಧರ್ಮಸ್ಥಳದ ಜನರೇ ಮಾಡಿದ್ರು. ಅದೆಲ್ಲವೂ ಸತ್ಯ ಅಂತಾನೂ ಅದಾದ ನಂತರ ಗೊತ್ತಾಯಿತು. ಪ್ರಮುಖವಾಗಿ ಈ ಹಿಂದೆ ಯಾವತ್ತಂದ್ರೆ ಈ ಧರ್ಮಸ್ಥಳ ತಲೆಬುರುಡೆ ಪ್ರಕರಣಕ್ಕೆ ಯಾವಾಗ ಮಾಸ್ಕ್ ಮ್ಯಾನ್ ಎಂಟ್ರಿ ಆದ ಸ್ಥಳೀಯ ಜನರಲ್ಲಿ ಚರ್ಚೆ ಆಗಿತ್ತು. ಇವನು ಇಲ್ಲಿ ಕೆಲಸ ಮಾಡಿದವನೇ, ಇವನ್ ಗೊತ್ತು ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಹೆಸರನ್ನ ಪ್ರಸ್ತಾಪ ಮಾಡುವಂತ ಅಥವಾ ಆ ಸುದ್ದಿಯನ್ನ ಬಿಂಬಿಸುವಂತ ಕೆಲಸ ಆಗ್ಲಿಕ್ಕೆ ಅವತ್ತು ಆಗ್ತಾ ಇರಲಿಲ್ಲ. ಹೀಗಾಗಿ ಅದನ್ನ ಕೈ ಬಿಟ್ಟಂತ ಕೆಲಸ ಆಗಿತ್ತು. ಮುಸುಕುದಾರಿಯ ಪ್ಲಾನ್ಗಳೇನಿದ್ವಲ್ಲ ಈಗ ಒಂದೊಂದಾಗೆ ಆಚೆ ಬರ್ತಿರುವಂತದ್ದು, ಅದು ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗ್ತಿರೋದು. ಒಂದು ಕಡೆಗೆ ಇವರು ಕ್ರೈಸ್ತ ಮಿಷನರಿಗಳ ಜೊತೆಗೆ ಒಂದಿಷ್ಟು ನಂಟನ್ನ ಇಟ್ಕೊಂಡಿರುವಂತದ್ದು, ಹಣಕ್ಕಾಗಿ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋ ಒಂದಿಷ್ಟು ಆದ ವ್ಯಕ್ತಿತ್ವನ ಇಲ್ಲಿ ಜನರು ಹೇಳ್ತಾ ಇರುವಂತ ಸದ್ಯಕ್ಕೀಗ ಮಾಸ್ಕ್ದಾರಿ ಹಿಂದೆ ಇರುವಂತ ಪಾತ್ರಧಾರಿಗಳು, ಸೂತ್ರಧಾರಿಗಳು ಅನ್ನೋ ಒಂದು ವ್ಯವಸ್ಥೆ ಒಂದ್ ಕಡೆ ಆದ್ರೆ, ಧರ್ಮಸ್ಥಳದಲ್ಲಿ ತಲೆಬುರುಡೆ ಪ್ರಕರಣದಲ್ಲಿ ಒಂದಿಷ್ಟು ಹಣವನ್ನ ಕೇಳಿದ್ದೆ ಅನ್ನೋ ಒಂದು ವ್ಯವಸ್ಥೆಯಲ್ಲಿ SIT ಕಚೇರಿಯ ಅಧಿಕಾರಿಗಳ ಮುಂದೆ ಕೂಡ ಬಾಯಿ ಬಿಟ್ಟಿದ್ದಾನೆ. ಸದ್ಯಕ್ಕೆ LTT ಆಗಿರ್ಬೋದು, ಅಂದ್ರೆ ಕೊಳ್ಳೇಗಾಲದ ಕೊತ್ತಗಲ ಅನ್ನೋ ಗ್ರಾಮದಲ್ಲಿ LTT ಅವ್ರ ಜೊತೆಗೂ ಕೂಡ ಸಂಪರ್ಕ ಇತ್ತು, ಮತ್ತೆ ನಕ್ಸಲರ ಜೊತೆಗೂ ನಂಟಿದೆ, ಮಿಷನರಿಗಳ ಜೊತೆಗೆ ಇದ್ದಾನೆ, ಅದರಲ್ಲೂ ಕೂಡ ಕ್ರೈಸ್ತ ಮತಾಂತರವಾಗಿದ್ದಾನೆ ಅನ್ನೋ ಒಂದಿಷ್ಟು ವಿಚಾರಗಳು ಈಗ ಬಹಿರಂಗ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಮಾಸ್ಕ್ ಮ್ಯಾನ್ ಯಾವತ್ತು ಧರ್ಮಸ್ಥಳಕ್ಕೆ ತಲೆಬುರುಡಿಯ SIT ಪ್ರಕರಣಕ್ಕೆ ಯಾವತ್ತು ಜಾಯಿನ್ ಆಗ್ತಾನೆ ಅಂದಿನಿಂದ ಒಂದಲ್ಲ ಒಂದು ಚರ್ಚೆಗಳು ನಡೀತಾನೆ ಇದ್ವು. ಪ್ರಮುಖವಾಗಿ ಧರ್ಮಸ್ಥಳ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಇದ್ದವನು ಹೌದು ಅನ್ನೋ ಒಂದು, ಅಂದ್ರೆ ಎಲ್ಲ ರೀತಿಯಾಗಿ ಇವನನ್ನ ಚರ್ಚೆ ಮಾಡಿ ಒಂದು ಜಾಲವನ್ನ ಹೆಣದೆ ಇಲ್ಲಿ ಕಳಿಸಿದಾರಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳೀಗ ಕಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇಲ್ಲಿ ಬರುವ ಜನರು ಕೂಡ ಇದೀಗ ಅವರಿಗೆ ಹಿಡಿಶಾಪ ಆಗ್ತಾ ಇರುವಂತದ್ದು. ಅಂದ್ರೆ ಈ ಧರ್ಮಸ್ಥಳ ಅಂದ್ರೆ ಒಂದು ಹಿಂದೂಗಳ ಒಂದು ಏನ್ ಜಾಗ ಇದೆ ಅದನ್ನ ಹಾಳು ಮಾಡಬೇಕು ಅಂತಾನೆ ಇವನನ್ನ ರೆಡಿ ಮಾಡಿದ್ರು. ಹಾಗಾದ್ರೆ ಇವನು ಹೇಳೋ ಹಾಗೆ ಮಹೇಶ್ ಶೆಟ್ಟಿ ಆಗಿರ್ಬೋದು, ತಿಮರೋಡಿ ಅವರಾಗಿರ್ಬೋದು, ಇವರು ಮತ್ತೆ ಏನೆಲ್ಲ ಜನ ಇದ್ದಾರೆ ಅವರೆಲ್ಲ ಹಾಗಾದ್ರೆ ಇವ್ರ ಜೊತೆ ಸಂಪರ್ಕ ಇದ್ದಾರೆ ಅಂತಂದ್ರೆ ಇದೊಂದು ಷಡ್ಯಂತ್ರವ ಅನ್ನೋ ಒಂದು ವಿಚಾರ ಈಗ ಸದ್ಯ ನಡೀತಿರುವಂತದ್ದು.
ಎಕ್ಸಾಕ್ಟ್ಲಿ ಇದೇ ವಿಚಾರಕ್ಕೆ ಎನಿವೆ thank you Dinesh ಹಾಗೆ ಮಾರುತಿ ಇಬ್ಬರಿಗೂ ಕೂಡ ಮಾಹಿತಿಗಾಗಿ.
ಪ್ರಮುಖವಾಗಿ ಈಗ
ಇಲ್ಲಿ ಈಗ ಬಯಲಿಗೆ ಬಂದಿರೋದು ಕೇವಲ ಪಾತ್ರಧಾರಿಗಳು. ಈ ಧರ್ಮಸ್ಥಳ ವಿರೋಧಿ ಕ್ಯಾಂಪ್ನ ಅಸಲಿ ಸೂತ್ರಧಾರಿಗಳು ಇನ್ನೂ ಕೂಡ ತೆರೆ ಮರೆಯಲ್ಲೇ ಇದ್ದಾರೆ. ಕೇಂದ್ರ ಗುಪ್ತಚರ ಇಲಾಖೆ ಎಂಟ್ರಿ ಆಗಿರೋದ್ರಿಂದ ಅತಿ ಶೀಘ್ರದಲ್ಲಿ ಮಾಸ್ಟರ್ ಮೈಂಡ್ಗಳು ಕೂಡ ಬಹಿರಂಗ ಆಗ್ತಾರೆ. ಈ ಷಡ್ಯಂತರದ ಜಾಲ ಕೂಡ ಬಹಿರಂಗವಾಗುತ್ತೆ ಅನ್ನೋ ನಿರೀಕ್ಷೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ವಿಚಾರದಲ್ಲಿ ನಡೆದಿರುವ ಷಡ್ಯಂತರ, ಯಾರೆಲ್ಲರೂ ಇದಕ್ಕೆ ಕಾರಣೀಕರ್ತರು, ಅಸಲಿ ಸೂತ್ರಧಾರಿಗಳು ಇನ್ನೂ ಕೂಡ ಆಚೆ ಬರೋದು ಬಾಕಿ ಇದೆಯಾ? ಇದೇ ವಿಚಾರಕ್ಕೆ ಸಂಬಂಧಪಡ್ತಾ ಇದೆ. ಹೀಗಾಗೇನೆ 2 ಲಕ್ಷ ಕೋಟಿ ಆದಾಯದ ಬಗ್ಗೆ ಮಾತಾಗತ್ತೆ, ದೇವಸ್ಥಾನದ ಹುಂಡಿ ಬಗ್ಗೆ ಮಾತನಾಡಲಾಗತ್ತೆ, ಆ ಧರ್ಮಸ್ಥಳದ ಸನ್ನಿಧಾನಕ್ಕೆ ಜೆಸಿಬಿ ನುಗ್ಗಿಸ್ಬೇಕು ಅನ್ನೋ ಮಾತಾಗತ್ತೆ. ಅಲ್ಲಿಗೆ ಇವರ ಟಾರ್ಗೆಟ್ ಇರೋದು ಹೆಣ್ಣು ಮಕ್ಕಳ ನ್ಯಾಯ ಅಲ್ಲ, ಬದಲಾಗಿ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅನ್ನೋದಕ್ಕೆ ಮತ್ತಷ್ಟು ಪೂರಕ ಮಾಹಿತಿಗಳಿದೀಗ ಲಭ್ಯ ಆಗ್ತಾ ಇದೆ ಈ ಮುಸುಕುದಾರಿಯ ಹಿನ್ನೆಲೆಯ ಮಾಹಿತಿಯ ಮೂಲಕ. ಮಾರುತಿ,
ನಿಜಕ್ಕೂ ನೋಡಿ ಹೆಂಗಿದೆ ಅಂದ್ರೆ, ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಏನು SIT ತನಿಖೆ ಪ್ರಾರಂಭ ಆಯಿತು ಅಂದ್ರಿಂದ ಧರ್ಮಸ್ಥಳಕ್ಕೆ ಬರುವ ಭಕ್ತರನ್ನ ಮತ್ತು ಸ್ಥಳೀಯ ಜನರನ್ನ ಮಾತಾಡಿಸೋ ಪ್ರಯತ್ನ republic kannada ಮಾಡಿತ್ತು. ಒಂದಿಷ್ಟು ವಿಷಯಗಳನ್ನ ಪ್ರಮುಖವಾಗಿ ಇಲ್ಲಿಯ ಸ್ಥಳೀಯ ಜನರಾಗಿರ್ಬೋದು ಅಥವಾ ಬೇರೆ ಜಿಲ್ಲೆಯಿಂದ ಬಂದಂತ ಜನರು ಕೂಡ ಹೇಳಿದ್ರು. ಈ ಮಾಸ್ಕ್ ಮ್ಯಾನ್ ಮುಸುಕುದಾರಿ ಚೆನ್ನಯ್ಯ ಏನಿದ್ದಾನೆ, ಇವನೊಂದಿಷ್ಟು ಕರತಲಾಮಲಕವಾದಂತ ವಿದ್ಯೆಗಳನ್ನ ಕಲ್ತಿದ್ದ. ನೀರಿನಲ್ಲಿ ಮುಳುಗೋದಾಗಿರ್ಬೋದು ಅಥವಾ ಯಾವುದೋ ಶವದ ಮೇಲಿರುವ ಬಂಗಾರವನ್ನ ಕದೀತಾ ಇದ್ದ ಅನ್ನೋ ಒಂದಿಷ್ಟು ಆರೋಪವನ್ನ ಧರ್ಮಸ್ಥಳದ ಜನರೇ ಮಾಡಿದ್ರು. ಅದೆಲ್ಲವೂ ಸತ್ಯ ಅಂತಾನೂ ಅದಾದ ನಂತರ ಗೊತ್ತಾಯಿತು. ಪ್ರಮುಖವಾಗಿ ಈ ಹಿಂದೆ ಯಾವತ್ತಂದ್ರೆ ಈ ಧರ್ಮಸ್ಥಳ ತಲೆಬುರುಡೆ ಪ್ರಕರಣಕ್ಕೆ ಯಾವಾಗ ಮಾಸ್ಕ್ ಮ್ಯಾನ್ ಎಂಟ್ರಿ ಆದ ಸ್ಥಳೀಯ ಜನರಲ್ಲಿ ಚರ್ಚೆ ಆಗಿತ್ತು. ಇವನು ಇಲ್ಲಿ ಕೆಲಸ ಮಾಡಿದವನೇ, ಇವನ್ ಗೊತ್ತು ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಹೆಸರನ್ನ ಪ್ರಸ್ತಾಪ ಮಾಡುವಂತ ಅಥವಾ ಆ ಸುದ್ದಿಯನ್ನ ಬಿಂಬಿಸುವಂತ ಕೆಲಸ ಆಗ್ಲಿಕ್ಕೆ ಅವತ್ತು ಆಗ್ತಾ ಇರಲಿಲ್ಲ. ಹೀಗಾಗಿ ಅದನ್ನ ಕೈ ಬಿಟ್ಟಂತ ಕೆಲಸ ಆಗಿತ್ತು. ಮುಸುಕುದಾರಿಯ ಪ್ಲಾನ್ಗಳೇನಿದ್ವಲ್ಲ ಈಗ ಒಂದೊಂದಾಗೆ ಆಚೆ ಬರ್ತಿರುವಂತದ್ದು, ಅದು ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗ್ತಾ ಇರೋದು. ಒಂದು ಕಡೆಗೆ ಇವರು ಕ್ರೈಸ್ತ ಮಿಷನರಿಗಳ ಜೊತೆಗೆ ಒಂದಿಷ್ಟು ನಂಟನ್ನ ಇಟ್ಕೊಂಡಿರುವಂತದ್ದು, ಹಣಕ್ಕಾಗಿ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋ ಒಂದಿಷ್ಟು ಆದ ವ್ಯಕ್ತಿತ್ವನ ಇಲ್ಲಿ ಜನರು ಹೇಳ್ತಾ ಇರುವಂತದ್ದು. ಸದ್ಯಕ್ಕೀಗ ಮಾಸ್ಕ್ ದಾರಿ ಹಿಂದೆ ಇರುವಂತ ಪಾತ್ರಧಾರಿಗಳು, ಸೂತ್ರಧಾರಿಗಳು ಅನ್ನೋ ಒಂದು ವ್ಯವಸ್ಥೆ ಒಂದ್ ಕಡೆ ಆದ್ರೆ, ಧರ್ಮಸ್ಥಳದಲ್ಲಿ ತಲೆಬುರುಡೆ ಪ್ರಕರಣದಲ್ಲಿ ಒಂದಿಷ್ಟು ಹಣವನ್ನ ಕೇಳಿದ್ದೆ ಅನ್ನೋ ಒಂದು ವ್ಯವಸ್ಥೆಯಲ್ಲಿ SIT ಕಚೇರಿಯ ಅಧಿಕಾರಿಗಳ ಮುಂದೆ ಕೂಡ ಬಾಯಿ ಬಿಟ್ಟಿದ್ದಾನೆ. ಸದ್ಯಕ್ಕೆ LTT ಆಗಿರ್ಬೋದು, ಅಂದ್ರೆ ಕೊಳ್ಳೇಗಾಲದ ಕೊತ್ತಗಲ ಅನ್ನೋ ಗ್ರಾಮದಲ್ಲಿ LTT ಅವ್ರ ಜೊತೆಗೂ ಕೂಡ ಸಂಪರ್ಕ ಇತ್ತು, ಮತ್ತೆ ನಕ್ಸಲರ ಜೊತೆಗೂ ನಂಟಿದೆ, ಮಿಷನರಿಗಳ ಜೊತೆಗೆ ಇದ್ದಾನೆ, ಅದರಲ್ಲೂ ಕೂಡ ಕ್ರೈಸ್ತ ಮತಾಂತರವಾಗಿದ್ದಾನೆ ಅನ್ನೋ ಒಂದಿಷ್ಟು ವಿಚಾರಗಳು ಈಗ ಬಹಿರಂಗ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಮಾಸ್ಕ್ ಮ್ಯಾನ್ ಯಾವತ್ತು ಧರ್ಮಸ್ಥಳಕ್ಕೆ ತಲೆಬುರುಡಿಯ SIT ಪ್ರಕರಣಕ್ಕೆ ಯಾವತ್ತು ಜಾಯಿನ್ ಆಗ್ತಾನೆ ಅಂದಿನಿಂದ ಒಂದಲ್ಲ ಒಂದು ಚರ್ಚೆಗಳು ನಡೀತಾನೆ ಇದ್ವು. ಪ್ರಮುಖವಾಗಿ ಧರ್ಮಸ್ಥಳ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಇದ್ದವನು ಹೌದು ಅನ್ನೋ ಒಂದು, ಅಂದ್ರೆ ಎಲ್ಲ ರೀತಿಯಾಗಿ ಇವನನ್ನ ಚರ್ಚೆ ಮಾಡಿ ಒಂದು ಜಾಲವನ್ನ ಹೆಣದೆ ಇಲ್ಲಿ ಕಳಿಸಿದಾರಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳೀಗ ಕಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇಲ್ಲಿ ಬರುವ ಜನರು ಕೂಡ ಇದೀಗ ಅವರಿಗೆ ಹಿಡಿಶಾಪ ಆಗ್ತಾ ಇರುವಂತದ್ದು. ಅಂದ್ರೆ ಈ ಧರ್ಮಸ್ಥಳ ಅಂದ್ರೆ ಒಂದು ಹಿಂದೂಗಳ ಒಂದು ಏನ್ ಜಾಗ ಇದೆ ಅದನ್ನ ಹಾಳು ಮಾಡಬೇಕು ಅಂತಾನೆ ಇವನನ್ನ ರೆಡಿ ಮಾಡಿದ್ರು. ಹಾಗಾದ್ರೆ ಇವನು ಹೇಳೋ ಹಾಗೆ ಮಹೇಶ್ ಶೆಟ್ಟಿ ಆಗಿರ್ಬೋದು, ತಿಮರೋಡಿ ಅವರಾಗಿರ್ಬೋದು, ಇವರು ಮತ್ತೆ ಏನೆಲ್ಲ ಜನ ಇದ್ದಾರೆ ಅವರೆಲ್ಲ ಹಾಗಾದ್ರೆ ಇವ್ರ ಜೊತೆ ಸಂಪರ್ಕ ಇದ್ದಾರೆ ಅಂತಂದ್ರೆ ಇದೊಂದು ಷಡ್ಯಂತ್ರವ ಅನ್ನೋ ಒಂದು ವಿಚಾರ ಈಗ ಸದ್ಯ ನಡೀತಿರುವಂತದ್ದು.
ಎಕ್ಸಾಕ್ಟ್ಲಿ ಇದೇ ವಿಚಾರಕ್ಕೆ ಎನಿವೆ thank you Dinesh ಹಾಗೆ ಮಾರುತಿ ಇಬ್ಬರಿಗೂ ಕೂಡ ಮಾಹಿತಿಗಾಗಿ.
ಪ್ರಮುಖವಾಗಿ ಈಗ.
ಇಲ್ಲಿ ಈಗ ಬಯಲಿಗೆ ಬಂದಿರೋದು ಕೇವಲ ಪಾತ್ರಧಾರಿಗಳು. ಈ ಧರ್ಮಸ್ಥಳ ವಿರೋಧಿ ಕ್ಯಾಂಪ್ನ ಅಸಲಿ ಸೂತ್ರಧಾರಿಗಳು ಇನ್ನೂ ಕೂಡ ತೆರೆ ಮರೆಯಲ್ಲೇ ಇದ್ದಾರೆ. ಕೇಂದ್ರ ಗುಪ್ತಚರ ಇಲಾಖೆ ಎಂಟ್ರಿ ಆಗಿರೋದ್ರಿಂದ ಅತಿ ಶೀಘ್ರದಲ್ಲಿ ಮಾಸ್ಟರ್ ಮೈಂಡ್ಗಳು ಕೂಡ ಬಹಿರಂಗ ಆಗ್ತಾರೆ. ಈ ಷಡ್ಯಂತರದ ಜಾಲ ಕೂಡ ಬಹಿರಂಗವಾಗುತ್ತೆ ಅನ್ನೋ ನಿರೀಕ್ಷೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ವಿಚಾರದಲ್ಲಿ ನಡೆದಿರುವ ಷಡ್ಯಂತರ, ಯಾರೆಲ್ಲರೂ ಇದಕ್ಕೆ ಕಾರಣೀಕರ್ತರು, ಅಸಲಿ ಸೂತ್ರಧಾರಿಗಳು ಇನ್ನೂ ಕೂಡ ಆಚೆ ಬರೋದು ಬಾಕಿ ಇದೆಯಾ? ಇದೇ ವಿಚಾರಕ್ಕೆ ಸಂಬಂಧ.